ವಿಶ್ವ ಹಿಂದೂ ಪರಿಷತ್ತಿನ ವತಿಯಿಂದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪತ್ರಿಕೆಗಳ ಮೂಲಕ, ಯಾಕೆಂದರೆ ಪತ್ರಿಕೆಗಳೇ ಇಡೀ ಸಮಾಜಕ್ಕೆ ವಿಷಯವನ್ನು ತಲುಪಿಸುವಂತಹ ಒಂದು ಅಂಗ. ಇವ್ರ ಮುಖೇನ ಪ್ರತಿಯೊಬ್ಬ ಹಿಂದೂಗೂ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಬಾಂಗ್ಲಾದೇಶದಲ್ಲಿ ಏನು ನಡೀತಾ ಇದೆ, ಈಗ ನಮ್ಮ ಅಧ್ಯಕ್ಷರು ಪ್ರತಿಯೊಂದು ವಿಷಯವನ್ನು ಹೇಳಿದ್ದಾರೆ. ಆದರೆ ಬಾಂಗ್ಲಾದೇಶದಲ್ಲಿ ಏನು ನಡೀತಾ ಇದೆ ಅಂತೇಳಿಂದ ನಾವು ಒಂದಿಷ್ಟು ಟಿವಿ ಒಳಗಡೆ ನೋಡಿ ಸುಮ್ಮನೆ ಆಗ್ಬಿಡ್ತಾ ಇದ್ದಾರೆ, ಒಂದಿಷ್ಟು ಪತ್ರಿಕೆ ಓದುವಂಥವ್ರು ಓದಿ ಸುಮ್ಮನೆ ಆಗ್ಬಿಡ್ತಾ ಇದ್ದಾರೆ. ಯಾಕಂದರೆ ಇಡೀ ವಿಶ್ವದಲ್ಲಿ, ಇಡೀ ಪ್ರಪಂಚದಲ್ಲಿ ಯಾವುದೇ ಒಬ್ಬ ಅಲ್ಪಸಂಖ್ಯಾತನಿಗೆ ಸಮಸ್ಯೆ ಆದರೆ ಇಡೀ ವಿಶ್ವವೇ ತಿರುಗಿ ನೋಡುತ್ತೆ, ಇದ್ರ ವಿರುದ್ಧ ಪ್ರತಿಭಟನೆ ಮಾಡುತ್ತೆ. ಆದರೆ ಹಿಂದೂಗಳ ವಿಷಯದಲ್ಲಿ ಯಾರೂ ಸಹ ಧ್ವನಿ ಎತ್ತುತ್ತಿರಲಿಲ್ಲ ಈ ಹಿಂದೆ. ವಿಶ್ವ ಹಿಂದೂ ಪರಿಷತ್ ಅಂತಾರಾಷ್ಟ್ರೀಯ ಸಂಘಟನೆ, ಇಡೀ ವಿಶ್ವದಲ್ಲಿ ನಮ್ಮದು 36 ದೇಶಗಳಲ್ಲಿ ನಮ್ಮ ಸಂಘಟನೆ ವಿಶ್ವ ಹಿಂದೂ ಪರಿಷತ್ ಇದೆ. ಆ 36 ದೇಶಗಳಲ್ಲೂ ಸಹ ಅಲ್ಲಿರುವಂತಹ ಹಿಂದೂಗಳ ಮುಖೇನ ಅಲ್ಲಿರುವಂತಹ ಹಿಂದೂಗಳಿಗೆ ಇಡೀ ವಿಶ್ವಕ್ಕೆ ಸಂದೇಶ ಕೊಡ್ತಾ ಇದೆ, ಹಿಂದೂಗಳನ್ನ ಎಲ್ಲ ಭಾಗದಲ್ಲೂ ಸಹ ಆಕ್ರಮಣ ಆಗ್ತಾ ಇದೆ ಹಿಂದೂಗಳ ಮೇಲೆ. ಅದೇ ರೀತಿ ಬಾಂಗ್ಲಾದೇಶದಲ್ಲೂ ಸಮೇತ ಈಗ ಮೊನ್ನೆ ಅವರ ಆಡಳಿತದ ವಿಷಯಕ್ಕೋಸ್ಕರ, ಪ್ರಧಾನಮಂತ್ರಿಯ ಪದಚ್ಯುತಿಗೋಸ್ಕರ, ಅಲ್ಲಿಯ ಸಮಸ್ಯೆಗೋಸ್ಕರ ಅಲ್ಲೇನೋ ಒಂದು ಪ್ರತಿಭಟನೆ ಅಂತ ಹೇಳಿ ಅಂತ ಮಾಡಿದ್ರು. ಆದರೆ ಮುಖ್ಯವಾಗಿ ಗುರಿ ಇಟ್ಕೊಂಡಿದ್ದಂಥದ್ದು ಅವರು ಹಿಂದೂಗಳ ಮೇಲೆ, ಅಲ್ಲಿರುವಂತಹ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಅವರ ಗುರಿ ಇದ್ದಿದ್ದು. ಇದು ಏನು ಬಾಂಗ್ಲಾದೇಶಕ್ಕೆ ಸೀಮಿತವಾದದ್ದಲ್ಲ. ಇಡೀ ಪ್ರಪಂಚದಲ್ಲಿ ಮುಸಲ್ಮಾನರು ಅವರ ಪ್ರಾಬಲ್ಯವನ್ನು ಮೆರೆಸಬೇಕು ಅನ್ನೋ ದೃಷ್ಟಿಯಿಂದ ಬಾಂಗ್ಲಾದೇಶವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ. ನಾವು ನಿರಂತರವಾಗಿ ವಿಶ್ವ ಹಿಂದೂ ಪರಿಷತ್ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಡೀ ನಾವು ಭಾರತದಲ್ಲಿ ಮಾತ್ರ ಏನು ಇದ್ರ ಹೋರಾಟ ತಗೊಂಡಿಲ್ಲ, ಇಡೀ ವಿಶ್ವದಾದ್ಯಂತ ನಮ್ಮ 36 ರಾಷ್ಟ್ರಗಳಲ್ಲಿ ಇರುವಂತಹ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಶಾಖೆಗಳಲ್ಲಿ ನಿರಂತರವಾಗಿ ಆಗ್ತಾ ಇದೆ. ಬಾಂಗ್ಲಾದೇಶದಲ್ಲಿ ದೇವಸ್ಥಾನಗಳನ್ನು ಒಡೆದಿದ್ದಾರೆ, ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರಗಳನ್ನು ಮಾಡಿದ್ದಾರೆ, ಸಣ್ಣ ಮಗುವನ್ನು ಬಿಡದೆ, ಅದು ಇತ್ತು ಪ್ರೂಫ್ ಸಮೇತ ಎಲ್ಲ ಮಾಧ್ಯಮದಲ್ಲೂ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ಒಂದು ಮಗು ನಾನೇ ನೋಡಿದ್ದೀನಿ, ಒಂದು ಮಗುವನ್ನ, ತೊಟ್ಟಿಲಲ್ಲಿದ್ದ ಮಗುವನ್ನ ಕೆಳಗಡೆ ತಳ್ತಾರೆ, ಅದು ಹಿಂದೂ ಮಗು ಅಂತೇಳಿ. ಎಲ್ಲಿಗೆ ಬಂದಿದೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ? ಅದೇ ರೀತಿ ಈಗ ಎಲ್ಲ ದೇಶದಲ್ಲೂ ಸಹ ಅಲ್ಪಸಂಖ್ಯಾತರಿದ್ದಾರೆ, ನಮ್ಮ ಭಾರತದಲ್ಲೂ ಸಮೇತ ಅಲ್ಪಸಂಖ್ಯಾತರಿದ್ದಾರೆ. ಆ ಅಲ್ಪಸಂಖ್ಯಾತರ ಮೇಲೆ ಇಲ್ಲಿವರೆಗೂ ಯಾವ ದೌರ್ಜನ್ಯವೂ ಆಗಲಿಲ್ಲ, ಆದರೆ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ.
ಬಾಂಗ್ಲಾದೇಶದಲ್ಲಿ ಮಸೀದಿ ರುದ್ರಭೂಮಿಗಳನ್ನು ಬಿಡದೆ ಅಲ್ಲಿದ್ದಂತಹ ರುದ್ರಭೂಮಿಯಲ್ಲಿ ನಾವು ಸಂಸ್ಕಾರಯುತವಾಗಿ ಮಾಡಿದಂತಹ ಏನು ರುದ್ರಭೂಮಿಯೊಳಗೆ ಇತ್ತು ಅದನ್ನು ಸಹ ಧ್ವಂಸ ಮಾಡಿದ್ದಾರೆ. ಅಂಗಡಿ ಮುಂಗಟ್ಟುಗಳನ್ನು ಧ್ವಂಸ ಮಾಡಿದ್ದಾರೆ. ವ್ಯಾಪಾರ ಕೇಂದ್ರಗಳಿಗೆ ಹೊಡೆದಿದ್ದಾರೆ. ಹಳ್ಳಿಗಳಲ್ಲಿ ಏನೂ ತಿಳಿದೇ ಇರುವಂಥ ಸಿಟಿ ಒಳಗಡೆ ಆದಂತಹ ಪ್ರತಿಭಟನೆಗೆ ಹಳ್ಳಿಯಲ್ಲಿದ್ದಂತಹ ಮುಸಲ್ಮಾನರನ್ನು ಬಿಟ್ಟು ಹಿಂದೂಗಳ ಮೇಲೆ ಬಹಳ ಕ್ರೂರವಾಗಿ ದೌರ್ಜನ್ಯ ಎಸಗಿದ್ದಾರೆ.